ಎಲ್ಲರಿಕು ನನ್ನ ಹೆಸರು ವಿಕಾಸ್ ನಾನು ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಕೃಷಿ ಮಹಾವಿದ್ಯಾಲಯ ಕಾರ್ಯಕರ್ಯ ಆಸ್ಥಾನದಲ್ಲಿ ಅಂತಿಮ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿದ್ದು ನಾವು ಗ್ರಾಮೀಣ ಕಾರ್ಯಾನುಭವ ಶಿಬಿರದಲ್ಲಿ ಇಂದು ನಾವು ಅಣಬೆ ರೋಗ ಹಾಗೂ ರಸ ಸೋರುವಿಕೆ ಅನ್ನೋದಕ್ಕೆ ನಾವು ಮ್ಯಾನೇಜ್ಮೆಂಟ್ ತಗೊಳ್ತಿದ್ದೀವಿ ಅದ್ರ ಮೊದಲು ಅಣಬೆ ರೋಗಕ್ಕೆ ಸಿಂಪ್ಟಮ್ಸ್ ಏನು ಅಂತ ಅಂದ್ರೆ ಅಣಬೆ ರೋಗಕ್ಕೆ ರೋಗಕ್ಕೆ ತುತ್ತಾದ ಗಿಡಗಳು ಆ ಎಲೆಗಳೆಲ್ಲ ಬಾಗುತ್ತವೆ ಹಾಗೂ ಈ ಈ ತರ ಹಿಂಗೆ ಬಿಡಿಸಿದ್ರೆ ವಾಪಸ್ ಹಿಂಗೆ ಬಂದ್ಬಿಡುತ್ತೆ ಹಿಂಗೆ ಈ ತರ ಎಳದ್ರೆ ಎಲ್ಲ ಚಕ್ಕೆ ಚಕ್ಕೆ ತರ ಈಚೆ ಬಂದ್ಬಿಡುತ್ತೆ ಇದು ಅಡ್ವಾನ್ಸ್ ಸ್ಟೇಜ್ ಬಂದು ಅಣಬೆ ಕೆಳಗಡೆ ಅಣಬೆ ಬೆಳೆಯುತ್ತೆ ಈಗ ಇನ್ನೂ ಬೆಳೆದಿಲ್ಲ ಇದು ಅಣಬೆ ಬಿಡುತ್ತೆ ರೋಗಕ್ಕೆ ತುತ್ತಾದ ಮರವು ಎರಡು ವರ್ಷಗಳ ಒಳಗೆ ಸಹ ಅದಕ್ಕೆ ಏನ್ ಕಾರಣ ಅಂತ ಅಂದ್ರೆ ಶಿಲೀಂಧ್ರ ಶಿಲೀಂಧ್ರ ಏನ್ ಮಾಡುತ್ತೆ ಅಂದ್ರೆ ಈ ನಾವು ಉಕ್ಕೆ ಹೊಡಿಸ್ತಾ ಇರ್ತೀವಿ ಭೂಮಿಲಿ ಭೂಮಿಲಿ ಉಕ್ಕೆ ಒಡಿಸುವಾಗ ಆ ಬೇರು ನಾಶ ಆಗುತ್ತೆ ಬೇರು ನಾಶ ಆದಾಗ ಶಿಲೀಂಧ್ರ ಅದ್ರ ಮುಖಾಂತರ ಹೋಗಿ ಈ ಮರಕ್ಕೆ ರೋಗ ತುತ್ತು ಮಾಡುತ್ತದೆ ಅಣಬೆ ರೋಗಕ್ಕೆ ಕಾಜಲ್ ಆರ್ಗ್ಯಾನಿಸಮ್ ಬಂದು ಗಾನೋ ಡರ್ಮ ಅಲುಸಿಡಮ್ ಇಲ್ಲಿ ಎರಡು ಥರ ರೋಗ ಬರುತ್ತೆ ಒಂದು ಅಣಬೆ ರೋಗ ಇನ್ನೊಂದು ರಸ ಹೊಡೆಯುತ್ತೆ ಅಣಬೆ ರೋಗಕ್ಕೆ ರಸ ಹೊಡೆಯೋದಕ್ಕೆ ಎರಡು ಒಂದೇ ಮ್ಯಾನೇಜ್ಮೆಂಟ್ ಆಗಿರುತ್ತೆ ಇದು ಅಣಬೆ ರೋಗಕ್ಕೆ ಸಿಂಟಮ್ಸು ಇನ್ನು ಅಲ್ಲೊಂದು ಮರ ಇದೆ ಆ ಮರಕ್ಕೆ ರಸ ಹೊಡೆದಿದೆ ಅದು ಒಂದ್ಸಲ ಹೋಗಿ ನೋಡ್ಕೊಂಬರೋಣ ಸಿಂಟಮ್ಸು ಬನ್ನಿ ಇಲ್ಲಿ ನೋಡಿ ಇದು ರಸ ಹೊಡೆದಿರೋ ಮರ ರೈತರ ಮೂಢನಂಬಿಕೆ ಏನು ಅಂತ ಅಂದರೆ ರಸ ಹೊಡೆದಿರೋದಕ್ಕೆ ನಾವು ಬೆಂಕಿಲಿ ಸುಟ್ಬಿಟ್ರೆ ಅದು ರೋಗ ವಾಸಿಯಾಗಿಬಿಡುತ್ತೆ ಅಂತ ಹೇಳ್ತಾರೆ ಆದರೆ ಅದು ಆಗೋದಿಲ್ಲ ಅಡಬೆ ರೋಗಕ್ಕೆ ಯಾವುದು ಸಿಂಟಮ್ ಇದೆಯೋ ಇದೇ ಥರ ಈ ಒಂದು ರೋಗಕ್ಕೂ ಅದೇ ಸಿಂಟಮ್ ಇದೆ ಗಿಡಗಳದು ಇಳುವರಿ ಕಡಿಮೆ ಆಗುತ್ತೆ ಮೊದಲನೇದು ಎರಡನೇದು ಗರಿ ಎಲ್ಲ ಬಾಗುತ್ತೆ ಅದಾದಮೇಲೆ ಇಲ್ಲಿ ಎಲ್ಲ ಒಡೆದೈತೆ ನೋಡಿ ಈ ಒಡೆದಿರೋ ಮುಖಾಂತರ ಗಮ್ ಥರ ಬರುತ್ತೆ ಇಲ್ಲಿ ಒಂದು ಸ್ವಲ್ಪ ಬರ್ತಿದೆ ಇಲ್ಲಿ ಇದು ಸುಟ್ಟಿರೋ ಕಾರಣ ಅದು ಹಂಗೆ ಕಚ್ಕೊಂಬಿಟ್ಟೈತೆ ಚೆರ ಕಾಜಲ್ ಆರ್ಗ್ಯಾನಿಸಮ್ ಬಂದು ಚೆರಾಟೊಸಿಸ್ಟಿಕ್ಸ್ ಪ್ಯಾರಾಡಾಕ್ಸಾ ಅಂತ ಒಂದು ಕಾಜಲ್ ಆರ್ಗ್ಯಾನಿಸಮು ಅದು ಶಿಲೀಂಧ್ರ ಮುಖಾಂತರ ಹೋಗಿ ಈ ಒಂದು ರೋಗನ ಕಾಜು ಮಾಡುತ್ತೆ ಇದಕ್ಕೆ ಏನು ಅಂತ ಅಂದರೆ ಮೇಜರು ನಮ್ಮದು ಮ್ಯಾನೇಜ್ಮೆಂಟ್ ಇರೋದು ರೂಟ್ ಫೀಡಿಂಗು ರೂಟ್ ಫೀಡಿಂಗ್ ಅಂತ ಅಂತಂದರೆ ಎಕ್ಸಾ ಅಂತ ಒಂದು ಕೆಮಿಕಲ್ ಬರುತ್ತೆ ಅದರಿಂದ ರೂಟ್ ಫೀಡಿಂಗ್ ಮಾಡಬೇಕು ರೂಟ್ ಫೀಡಿಂಗ್ ಯಾಕೆ ಮಾಡಬೇಕು ಅಂತ ಅಂದರೆ ತೆಂಗಿನ ಮರಗಳು ತುಂಬ ಹೈಟ್ ಇರುತ್ತೆ ಅದಕ್ಕೆ ಸ್ಪ್ರೇ ಆಗಲ್ಲ ರೂಟ್ ಫೀಡಿಂಗ್ ಮಾಡಿದ್ರೆ ನಮಗೆ ಡಾಕ್ಟರ್ ನಮಗೆ ಏನಾದರೂ ಹುಷಾರು ತಪ್ಪಿದಾಗ ನಾವು ಹೆಂಗೆ ಇಂಜೆಕ್ಷನ್ ಕೊಡ್ತೀವೋ ಕೊಡ್ತಾರೋ ಅದೇ ಥರ ಮರಕ್ಕೆ ಹುಷಾರು ತಪ್ಪಿದಾಗ ರೂಟ್ ಫೀಡಿಂಗ್ ಮಾಡೋ ಮಾಡೋ ಮುಖಾಂತರ ಈ ಒಂದು ರೋಗನ ನಿವಾರಣೆ ಮಾಡಬಹುದು ಈ ರೂಟ್ ಫೀಡಿಂಗ್ ನ ಮೆಥಡ್ ಡೆಮಾನ್ಸ್ಟ್ರೇಷನ್ ಆಗಿ ನಮ್ಮ ಡಾಕ್ಟರ್ ನಾಗರಾಜು ಸರ್ ಅವರು ಕೆವಿಕೆ ಮುಖಾಂತರ ಬಂದಿದ್ದಾರೆ ಅವರೇ ತೋರಿಸ್ತಾರೆ ನಡೀರಿ ಹೋಗೋಣ ಪ್ರಾಕ್ಟಿಕಲ್ ಆಗಿ ಔಷಧಿ ಹೊಡೆಯೋದು ತೆಂಗಿನ ತೋಟದಲ್ಲಿ ಅಡಿಕೆ ತೋಟದಲ್ಲಿ ತುಂಬ ಡಿಫಿಕಲ್ಟು ಹಾಗಾಗಿ ರಾಸಾಯನಿಕ ಕೀಟನಾಶಕಗಳಿದ್ದ ರಾಸಾಯನಿಕ ತಿಲಿಂದ ನಾಶಗಳಿದ್ದ ರಾಸಾಯನಿಕ ಕೀಟನಾಶಕಗಳಿಂದ ರೋಗಗಳು ಮತ್ತು ಕೀಡೆಗಳನ್ನ ನಿಯಂತ್ರಣ ಮಾಡೋದು ಕಷ್ಟ ಹಾಗಾಗಿ ಈ ರೋಗಕ್ಕೆ ಅನುಗುಣವಾಗಿ ಏನು ಕೆತ್ತರ ಮಾಡಕ್ಕಾಗಲ್ಲ ಆ ಹೆಚ್ಚಿನಲ್ಲಿ ಏನ್ ಮಾಡ್ಬೇಕು ಬೇರೆ ಔಷಧಿಯನ್ನ ಬೇರೆ ಅದೇ ಈ ವ್ಯಕ್ತಿ ಅಲ್ವಾ ಸೊ ಫಸ್ಟ್ ಹೆಗ್ಗಿನ ಮರದಲ್ಲಿ ರಸ ತೋಡ್ಬೇಕು ನೋಡಿ ರೋಗಕ್ಕೆ ತುತ್ತಾದ ಮರವನ್ನು ಗುರುತಿಸಬೇಕು ನೋಡ್ಬೇಕು ಯಜಮಾನ್ರೆ ರೋಗಕ್ಕೆ ತುತ್ತಾದ ಮರವನ್ನು ಗುರುಸದೆ ಹಂಗೆ ನಾನು ಹೇಳಿದೆ ಎಲೆಗಳೆಲ್ಲ ಹ ಆಮೇಲೆ ಸ್ಟೆಮ್ ಅಲ್ಲಿ ರಸ ಸೋರಿರುತ್ತೆ ನೋಡ ಆ ಮರದಲ್ಲಾಗಿದೆ ಹಾ ಅದು ನೇ ಅಂತ ಇನ್ನೂ ಅದು ಬಿಟ್ಟು ರಕ್ತ ತರ ಆಗಿದೆ ಅದು ಕ್ಯಾನ್ಸರ್ ನಾಲ್ಕನೇ ಸ್ಟೇಜ್ ಐದನೇ ಸ್ಟೇಜ್ ಇದು ಕ್ಯಾನ್ಸರ್ ಎರಡನೇ ಸ್ಟೇಜ್ ಅಲ್ಲಿ ಕ್ಯಾನ್ಸರ್ ಎರಡನೇ ಸ್ಟೇಜ್ ಸಾಯ್ಬಿಡದ ಉಳಿಸ್ಕೆಬೇಕು ಉಳಿಸ್ಕೇಬೇಕಂತಂದ್ರೆ ನಾವು ಏನ್ ಮಾಡ್ಬೋದು ಮೂರು ಅಡಿ ದೂರದಲ್ಲಿ ಒಂದೂವರೆ ಅಡಿ ಚಿಕ್ಕ ಗುಂಡಿಯನ್ನು ತೆಗಿಬೇಕು ಅಂದ್ರೆ ಒಂದೂವರೆ ಅಡಿ ಆದ್ರ ತೆಗಿಬೇಕು ಇಲ್ಲೇ ತೆಗೆದ್ರೆ ಏನಾಗುತ್ತೆ ಆ ಬೇರುಗಳು ಆಕ್ಟಿವ್ ಬೇರುಗಳು ಆಕ್ಟಿವ್ ಬೇರುಗಳು ಅಂದ್ರೆ ಏನು ಚೆನ್ನಾಗಿ ಆರೋಗ್ಯವಾಗಿ ಕಂದು ಇರುವಂತಹ ಕಿರು ಬೆಳ್ಳಿನ ಆಕಾರದಲ್ಲಿರ್ತಕ್ಕಂಥ ಬೇರನ್ನ ಆಯ್ಕೆ ಮಾಡ್ತೀವಿ ಅದು ಮಾತ್ರ ನೀರನ್ನ ಹೇಳ್ಕೊಳುತ್ತೆ ನೀರನ್ನ ಕುಡಿಸುತ್ತೆ ನೀರನ್ನ ಸೇರ್ಸುತ್ತೆ ಬೇರೆ ಯಾವ ಇಲ್ಲಿದಾವಲ್ಲ ಇದು ಅಂತ ಹೇಳ್ಬಿಟ್ಟು ಇದನ್ನ ಅಂಬಿಟ್ಬಿಟ್ರೆ ಆ ಬೇರುಗಳೆಲ್ಲ ಸಹ ಅದು ಕುಡಿಸಿದ್ರೆ ಉಪಯೋಗ ಆಗಲ್ಲ ಅದಕ್ಕೋಸ್ಕರನೇ ಒಂದೂವರಿಂದ ಅಡಿ ದೂರದಲ್ಲಿ ಮಣ್ಣನ್ನ ತೆಗೆದು ಈ ರೀತಿ ಬೇರನ್ನ ಆಯ್ಕೆ ಮಾಡಿಕ ಒಂದ್ಸರಿ ಆಯ್ಕೆ ಮಾಡ್ಕೊಂಡ ನಂತರ ಒಂದು ನೈಫ್ ತಗೋಬೇಕು ನೋಡಲಿ ಅವ್ನು ಬ್ರೇಳ್ ಬರ್ತಾನೆ ಅಣ್ಣ ಆ ನೈಫ್ ತಗೊಂಡು ಏನ್ ಮಾಡ್ಬೇಕು ಈ ಕಿರು ಬೆಳೆಗೆ ಸ್ಲಾಂಟ್ ಆಗಿ ಹಿಂಗ್ ಕಟ್ ಮಾಡ್ಬಾರ್ದು ಸ್ಲಾಂಟ್ ಆಗಿ ಕಟ್ ಮಾಡಬಾರದು ಸ್ಲಾಂಟ್ ಅಂದ್ರೆ ಸ್ಲೋಪ್ ಆಗಿ ಆ ಸ್ಲೋಪ್ ಆಗಿ ನಾವು ಸ್ಪ್ರಾದಲ್ಲಿ ಜ್ಯೂಸ್ ಹೇಗಿವಲ್ವಾ ಯಾವಾಗ ಹಿಂಗ್ ಕಟ್ ಮಾಡಿರ್ತಾರ್ಟ್ ಅವ್ರು ಒಡ ನಾವು ಮೂಗಲ್ ಉಸಿರಾಡ್ತೀವಿ ಗಿಡಗಳು ಆ ಬೇರೆ ಉಸಿರಾಟ ಗೊತ್ತಾಯ್ತಲ್ವ ನಿಮ್ಗೆಲ್ಲರು ಬೇರೆಲ್ಲಿ ಉಸಿರಾಡ್ತಾವ್ರೆ ನಾವು ಈ ಬೇರಿಗೆ ಒಂದು ಆ ಅರ್ಧ ಕೆ ಜಿ ಕೆಪಾಸಿಟಿ ಇರ್ತಕ್ಕಂತ ಪಾಲಿಥಿನ್ ಬ್ಯಾಗ್ ಈ ತರ ಅದಕ್ಕೆ ನೂರ್ ಎಂ ಎಲ್ ನೀರನ್ನ ಹಾಕ್ಬೇಕು ಎಷ್ಟಬೇಕು ಪಾಲಿಥಿನ್ ಕವರ್ಗೆ ನೂರು ಎಂ ಎಲ್ ನೀರನ್ನ ಹಾಕ್ಬೇಕು ಒಂದು ಔಷಧಿಯನ್ನ ಆಯ್ಕೆ ಮಾಡ್ಕೋಬೇಕು ಯಾವ್ದು ಎಕ್ಸೋಸ ಅಂತ ಅದು ಸಿಲಿಂದ್ರ ನಾಶಕ್ಕೆ ನಾವ್ ಹೇಳಿದೆ ಇದು ಸಿಲಿಂದ್ರದಿಂದ ಬರುವಂತ ಸಿಲಿಂದರ್ನಾಶಕ ನೂರ್ ಎಂ ಎಲ್ ನೀರಿಗೆ ಎಷ್ಟಬೇಕು ಐದು ಎಂ ಎಲ್ ಈ ಅವಿಯನ್ನ ಮೆಜರ್ ಮಾಡಿ ಈ ತರ ಅದಕ್ಕೆ ಕಲಿಸ್ಬೇಕು ಅರ್ಥ ಆಯ್ತಾ ಕಲಿಸಿದ ನಂತರ ಬೇರೆ ಆಯ್ಕೆ ಮಾಡಿರ್ತೀವಲ್ವಾ ಅದನ್ನ ತಗೊಂಡೋಗಿ ನೋಡಿ ಇವ್ ಇಟ್ಟಿದ ನಿಂಗೆ ಕಟ್ಟಿ ಸ್ನಾಂಟಾಗಿ ನಾವು ಕಟ್ಟಬೇಕು ಸೊ ಕಟ್ಟಿ ಹಂಗೆ ಬಿಟ್ಬಿಡದಾ ಈಗ ನಾವು ಮೇಲೆ ದನ ಕೈಗಳು ಬರ್ತವೆ ಬೆಕ್ಕುಗಳು ಬರ್ತವೆ ಇವ್ರು ಯಾರು ಈ ಹುಡುಗಿ ಯಾರು ಆಫೀಸರ್ ಮಕ್ಳಾಗಿರ್ತವೆ ಆಗಿರ್ತವೆ ಏನು ಗೊತ್ತಿರಲ್ಲ ಮುಟ್ಬಿಟ್ರೆ ಕಟ್ಬಿಟ್ಟು ನಮ್ಗೆ ಏನಾರ ಆಗ್ಬಿಟ್ರೆ ಅಲ್ವಾ ನಮ್ ಕಣ್ಣಿಗೆ ಡೈರೆಕ್ಟ್ ಆಗಿ ಔಷಧಿ ಅಂತ ಗೊತ್ತಾಗ್ಬಾರ್ದು ಅವಾಗ ಏನ್ ಮಾಡ್ಬೇಕು ಯಾವ್ದೇನಾದ್ರೂ ಗರಿನ ರೌದಿನು ಮುಚ್ಚಬೇಕು ಮುಚ್ಚಿದ್ಮೇಲೆ ಏನಾಗುತ್ತೆ ಅದು ಉಸಿರಾಟ ಕ್ರಿಯೆಯಲ್ಲಿ ವಿತಿನ್ ಫಾರ್ಟಿ ಏಟ್ ಅವರ್ಸ್ ಅಲ್ಲಿ ಫಾರ್ಟಿ ಏಟ್ ಅಂದ್ರೆ ಎರಡ್ ದಿನ ಕಾಲ ಅವಧಿಯಲ್ಲಿ ಉಸ್ರಾಟ ಕ್ರಿಯೆಯಲ್ಲಿ ಔಷಧಿಯನ್ನ ಮರಕು ಹೋಯ್ತು ಮರಕು ಹೋದ್ಮೇಲೆ ಅಲ್ಲಿ ಏನ್ ಕೆಲಸ ಮಾಡುತ್ತೆ ಔಷಧಿ ಇದೇನ್ ಸೆರೆಕ್ಟ್ ಔಷಧಿ ಅಂತ ಹೇಳಿದಲ್ವಾ ಆ ಔಷಧಿ ಸ್ಪ್ರೆಡ್ ಆಗೋದನ್ನ ಕಡಿಮೆ ಮಾಡುತ್ತೆ ಇಲ್ಲ ಅಂತಂದ್ರೆ ಜಾಸ್ತಿ ಆಗಿ ಬೇರ್ಗಳೆಲ್ಲ ಕೊಳತ್ತು ರಸ ಸೀರಿ ನಮಗೆ ಆದಾಗ ಮೂಗಲ್ಲಿ ಹೆಂಗ್ ಹ ಮೂಗ ಏನ್ ಮಕ್ಳಿಗೆ ಹಿಂಗ್ ವಿದ್ಯು ವಿದ್ಯುತ್ ಸೇರ್ಕಿದ್ರು ಕೂಡ ಹಂಗೆ ದೊಡ್ಡವರು ಮಾತ್ರ ಹಿಂಗ್ ಸೀದ್ ಅಥವಾ ಹೋಗ ಬೆಟ್ಟ ಬಿಡುತ್ತೆ ಹಂಗೆ ಅದೇನಾಗುತ್ತೆ ಈ ಕಾಂಡದಲ್ಲಿ ರಕ್ತದರ ತರ ತಿಳ್ಕೊಂಡು ಹೊರಗಡೆ ಬರುತ್ತೆ ಅಲ್ವಾ ಅದನ್ನ ಕಡಿಮೆ ಮಾಡ್ಬೇಕಂದ್ರೆ ಮೊದಲಿನಂತೆ ಮರಕ್ಕೆ ಬೇರು ಉಣಿಸ್ಬೇಕು ಆ ಬೇರು ಉಣ್ಸದ್ ಮಾಡಿದ್ರೆ ಏನ್ ಮಾಡ್ಬೇಕು ಈಗ ಇವತ್ತು ಮಾಡಿದ್ವಿ ಇಪ್ಪತ್ನಾಲ್ಕು ಗಂಟೆಲ್ಲ ಆಯ್ತು ಆಮೇಲೆ ಒಂದು ವಾರ ಬಿಟ್ಟು ನೋಡಿ ಚೆಕ್ ಮಾಡಿ ಅದೆಲ್ಲ ಕುಡ್ಕೊಂಡಿರುತ್ತೆ ಚೆನ್ನಾಗಿ ಬೇರು ಆರೋಗ್ಯವಾಗಿ ಇದ್ರೆ ಸತ್ತಿರೊ ಬೇರಾಗಿದ್ರೆ ಬುಡಿಯೋದೇ ಇಲ್ಲ ಉಸಿರುಟ ನೀರಲ್ಲ ಹಾಗಾಗಿ ಅಂತ ಬೇರನ್ನ ಮಾಡಿ ಇದು ಆಗಿದ ನಂತರ ಮತ್ತಿನ್ನ ಹದಿನೈದು ದಿನಕ್ಕೆ ಇನ್ನೊಂದ್ ಸರಿ ಮಾಡ್ಬೇಕು ಅದು ಆಯ್ತು ಈಗ ಆದ ನಂತರ ನೆಕ್ಸ್ಟ್ ಹೇಳಿದ್ನಲ್ಲ ಸುಸ್ತು ಬಿಡಿಸಿ ಅವೆಲ್ಲ ಮಾಡಿದ್ರೆ ನಿಮ್ಮ ಒಂದು ವರ್ಷದಲ್ಲಿ ಮೇಲ ಏನು ಬೆರಿಗಳು ಬಿಟ್ಟಿದವಲ್ಲ ಅವು ಬ್ಯಾಲೆನ್ಸ್ ಬರ್ತವೆ ಬರಳು ತಗ್ತವೆ ನಿಮಗೆ ಇಳುವರಿ ಜಾಸ್ತಿ ಆಗುತ್ತೆ ಇದು ಅಣಿವೆ ರೋಗ ಮತ್ತೆ ರಥ ತೋರುವ ರೋಗವನ್ನ ತಡೆಗಟ್ಟುವ ವಿಧಾನ ಅಥವಾ ಇದು ಹೋಲಿಸ್ಟಿಕ್ ಇನ್ಫಾರ್ಮೇಶನ್ ಇದು ತೆರಿಟಿಕ್ ಆದ್ಮೇಲೆ ಪ್ರಾಕ್ಟಿಕಲ್ ಆಗಿ ಮಾಡೋಣ ಇದು ನೋಡಿ ನೀವು ಎಲ್ಲ ಚಿತ್ರದ ಮುಖಾಂತರ ಎಲ್ಲ ತೋರ್ಸಿದ್ದಾರೆ ನಾನ್ ಚಿತ್ರದ ಮುಖಾಂತರ ತೋರಿಸ್ಕಿಂತ ನನ್ನ ನಮ್ಮ ಬಾಯಿಗೆ ಎಲ್ ಹೇಳಿ ಈಗ ಈ ಸರಿ ಈ ತರಗ ಹಾಕಿದೀರಾ ಸರಿ ಮಾಡೋದಾದ್ರೆ ಈ ಕಡೆ ಸೈಡ್ ಮಾಡಿ

ನೋಡ್ಕೋಬೇಕು ಎಷ್ಟು ನಾರ್ಮಲ್ ಆಗಿ ನಾವ್ ಎನ್ಕಾಯಿತು ತಗೋಬೇಕಂದ್ರೆ ಈ ರೀತಿ ಇರಲ್ಲ ಮೆಸರಿಂಗ್ ಬಾಟ್ಲೋ ಒಂದು ಲಾಲಿಕೆ ತಾರಿ ಇರುತ್ತೆ ಇದನ್ನೆಲ್ಲ ಮನುಷ್ಯರ ಔಷಧಿ ಮಾಡೋದಕ್ಕೆ ಮನುಷ್ಯರ ಔಷಧಿ ವ್ಯತ್ಯಾಸ ಇದೆ ಅಂಟಗಳೇ ಬಾರ್ದು ಒಂದು ಅನ್ನಿನೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಬಟ್ ನಾನು ತೋರ್ಸೋ ಸೊಪ್ಪು ಆ ಲಾಲಿಕೆಯಲ್ಲಿ ಐದು ಎಂ ಎಲ್ ಐದ್ ಎಮ್ ಎಲ್ ನಾವೇನ್ ಮಾಡ್ಬೇಕು ನಿಧಾನಕ್ಕೆ ಯಾರು ಕೈ ನೀವು ಹಾಕೊಂಡ ಆಯ್ತಾ ಈಗ ಏನ್ ಮಾಡ್ಬೇಕು ಆರೋಗ್ಯವಾದ ಬೇರ್ ತಗೊಂಡಿದೀವಿ ಈ ಬೇರನ್ನ ಒಟ್ಟೇನಪ್ಪ ಅಂದ್ರೆ ಚೆಲ್ದಂಗೆ ಪ್ರಾಪರ್ ಹಾಕೋದು ಹಾಗಾಗಿ ಬಿಟ್ಟು ಗುರು ಕಂಡು ಹಾ ಈಗ ಏನ್ ಮಾಡ್ಬೇಕು ಇದ್ರ ಮೇಲೆ ಒಂದು ರೌದೇನು ಉಲ್ಲೋ ಈ ತರದ್ದು